ಯೂನಿಫಾರ್ಮ್ ಎಲ್ಲಿದೆ? ಅವ್ರ ಹತ್ರ ಇದೆ, ನಿಮ್ಮ ಹತ್ರ ಎಲ್ಲಿದೆ? CSC card ಕೊಡಿ. ನಿಮಗೆ ಯೂನಿಫಾರ್ಮ್ ಇಲ್ವಾ?
ಇದೆ ಇದೆ ಸರ್.
ಮತ್ತೆಲ್ಲಿದೆ?
ಯೂನಿಫಾರ್ಮ್ ಆಯ್ತು.
ಹಾಕಿಲ್ಲ ಯಾಕೆ?
ಒಯ್ಯ ಕೊಟ್ಟಿದ್ದೀವಿ.
ಹಾಕಿ ಏನ?
ವಾಶಿಗೆ ಕೊಟ್ಟಿದ್ದೀವಿ.
ಹೌದಾ? ಹಿಂಗೆ ಅಂತ ಹೇಳ್ತೀರಾ ನೀವು?
ನಾವು ನಿಮ್ಮದು ಹೇಳ್ತೀವಿ.
ತಗೊಳ್ಳಿ, ನನ್ನ ಟಿಕೆಟ್ ತೋರ್ಸಲ್ಲ.
ಆಗಲಿ ಬಿಡಿ.
ಪಬ್ಲಿಕ್ಕಿಗೆ ಬಂದು ಈ ಥರ ತೊಂದರೆ ಕೊಡ್ತೀರಾ ಯೂನಿಫಾರ್ಮ್ ಇಲ್ಲದೆ. ಅಥೆಂಟಿಕ್ ಏನ್ರಿ ನೀವು ಬಂದಿರೋದು? ಸ್ವಾಮಿ, ನಿಮಗೆ ಕೇಳ್ತಾ ಇರೋದು, ಅಥೆಂಟಿಕಾ ಬಂದಿರೋದು?
ಕಾರ್ಡ್ ಕೊಟ್ಟವ್ರಲ್ಲ ಸರ್.
ಹಾಂ, ಕಾರ್ಡ್ ಕೊಟ್ರೆ ಬನ್ನಿ, ಮುಂದೆ ಬಂದು ಹೇಳಿ ಕಾರ್ಡ್ ಕೊಟ್ಟಿದ್ದೀರಾ ಅಂತ.
ಯೂನಿಫಾರ್ಮ್ ಹಾಕಿಲ್ವಾ? ಹೌದು.
ಹಾಂ, ನೀವು ನಿಮಗೆ ಇದೆ, ಇವ್ರಿಗಿದೆ ಅಥೆಂಟಿಕ್. ಯೂನಿಫಾರ್ಮ್ ಎಲ್ಲಿ ಇವ್ರದ್ದು?
ಕಾರ್ಡ್ ಇದೆಯಲ್ಲ, ಕಾರ್ಡು.
ಯೂನಿಫಾರ್ಮ್ ಎಲ್ರಿ? ಕಾರ್ಡ್ ಇದ್ರೆ
ಆಧಾರ್ ಕಾರ್ಡ್ ಇದೆ, ಕಾರ್ಡ್ ನೋಡಿ.
ಏ ಬಿಡಪ್ಪ, ಮಾತಾಡಬೇಡ.
ಕಾರ್ಡ್ ಇದೆ, ಯೂನಿಫಾರ್ಮ್ ಎಲ್ರಿ ಇದೆ? CSC card ಇದೆ ಅಂದ್ರೆ ನಿಮ್ಮ ಹತ್ರನು?
ನನ್ನ ಹತ್ರ ಇದೆಯಲ್ಲ.
ಹಾ, ನಿಮ್ಮ ಹತ್ರ ಇದೆ. ಮತ್ತೆ ಇವ್ರು ಹೆಂಗ್ ಬಂದ್ರು ಯೂನಿಫಾರ್ಮ್ ಇಲ್ದೆ? ಹೆಂಗ್ರಿ ಕೇಳ್ತಾರೆ ನೀವು ಟಿಕೆಟು? ಯಾಕ್ರಿ ಮುಖ ಮುಚ್ಕೊಂತೀರಾ? ಬನ್ರಿ ಇಲ್ಲಿ. ಮುಖ ಹಚ್ಕೊ ರೇ, ಬನ್ರಿ. ಯಾಕ್ರಿ ಮುಖ ಮುಚ್ಕೊಂಡು ಹೋಗ್ತೀರಾ?
ಓ, ಇದು ತರ ನಾವು ಹಾಕೊಂಡಿಲ್ವಾ?